ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ಗೋಡಂಬಿ ಆಯಿತು ಮತ್ತು ಹಸಿ ಕೊಬ್ಬರಿ ಬಳಸಲಾರ್ದ ಹಿಂಗೆ ಸೂಪರ್ ಟೇಸ್ಟಿಯಾಗಿರುವಂಥ ಒಂದು ಎಗ್ ಗ್ರೇವಿನ ಮಾಡತ್ತೀವಿ ನೋಡ್ರಿ. ಇದನ್ನ ಮಾಡೋದಂತೂ ಭಾಳ ಅಂದ್ರೆ ಭಾಳ ಈಸಿ ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಈ ರೆಸಿಪಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಎಣ್ಣೆ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಒಂದು ಕಪ್ ಆಗೋಷ್ಟು ನಾವಿಲ್ಲಿ ಉಳ್ಳಾಗಡ್ಡಿ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು ಮೀಡಿಯಮ್ ಸೈಜಿನ ಒಂದು ಮೂರು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡೀವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಎಲ್ಲನೂ ಚಲೋ ತಂಗಿ ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ತೊಗೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಈ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳುವಾಗ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಡ್ರಿ. ಮತ್ತು ಈ ಉಳ್ಳಾಗಡ್ಡಿನ ಎಷ್ಟು ಫ್ರೈ ಮಾಡ್ಕೋಬೇಕಪ್ಪ ಅಂತಂದ್ರೆ, ಈ ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಜಾಸ್ತಿ ಡಾರ್ಕ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಡ್ರಿ. ಉಳ್ಳಾಗಡ್ಡಿ ಕಲರ್ ಡಾರ್ಕ್ ಬರೋ ತನಕ ಏನಾರ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ಗ್ರೇವಿ ಟೇಸ್ಟ್ ಕಹಿ ಆಗತ್ತೆ ನೋಡ್ರಿ, ಅಂದ್ರೆ ಕಹಿ ಬರ್ತೈತ್ರಿ. ಹಾಗಾಗಿ ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಕಲರ್ ಬಂದ್ರೆ ಸಾಕ್ರಿ, ಪರ್ಫೆಕ್ಟಾಗಿ ಫ್ರೈ ಆಗಿರ್ತೈತೆ ನೋಡ್ರಿ ಉಳ್ಳಾಗಡ್ಡಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಸ್ವಲ್ಪ ಉಳ್ಳಾಗಡ್ಡಿ ಇನ್ನು ಹಸಿ ಐತ್ರಿ ಮತ್ತು ಸ್ವಲ್ಪ ಫ್ರೈನೂ ಆಗೈತ್ರಿ. ಹಿಂಗೆ ಲೈಟ್ ಗೋಲ್ಡನ್ ಕಲರ್ ಬಂದ್ರೆ ಸಾಕ್ರಿ, ತಕ್ಕೊಂಡು ಬಿಡ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದೆಲ್ಲನೂ ತಣ್ಣಗಾದ್ಮೇಲೆ ಈಗ ಇದಕ್ಕೆ ಹಾಕೊಳತ್ತೀವಿ ನೋಡ್ರಿ. ಮತ್ತು ಈಗ ನೋಡ್ರಿ, ನಾವು ಒಂದು ಕಪ್ ಆಗೋಷ್ಟು ಇಲ್ಲಿ ಉಳ್ಳಾಗಡ್ಡಿ ತಗೊಂಡ್ರೆ ಇದ ಕಪ್ನಿಂದ ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕೊಂಡಿವ್ರಿ. ಇಲ್ಲಿ ನಾವು ಮೊಸರು ಹಾಕೊಂಡಿರುವಂಥ ಕ್ಲಿಪ್ ಮಿಸ್ ಆಗೈತ್ರಿ. ಮತ್ತು ಹಿಂಗೆ ಮೊಸರು ಹಾಕೊಳ್ಳುವಾಗ ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ, ಮೊಸರು ಹುಳಿ ಇರಬಾರ್ದು ನೋಡ್ರಿ. ಈಗ ಈ ಫ್ರೈ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಮೊಸರು ಎರಡೂ ಚಲೋ ತಂಗಿ ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕು ನೋಡ್ರಿ. ಮತ್ತೀಗ ರುಬ್ಬಿದ ಮೇಲೆ ನೀವು ನೋಡ್ಬೋದ್ರಿ, ಈ ಉಳ್ಳಾಗಡ್ಡಿ ಮತ್ತು ಮೊಸರು ಎರಡನ್ನೂ ಸೇರಿಸಿದ ಮೇಲೆ ಹಿಂಗೆ ತಿಕ್ಕಾಗಿರುವಂತಹ ಒಂದು ಪೇಸ್ಟ್ ರೆಡಿ ಆಗತ್ತೆ ನೋಡ್ರಿ. ನಾವಿಲ್ಲಿ ಈ ಎಗ್ ಗ್ರೇವಿ ಮಾಡಾಕ ಸ್ವಲ್ಪನೂ ಹಸಿ ಕೊಬ್ಬರಿ ಆಯಿತು ಮತ್ತು ಗೋಡಂಬಿ ಆಯಿತು, ಏನೂ ಬಳಸಲಾರ್ದ ಹಿಂಗೆ ತಿಕ್ಕಾಗಿರುವಂತಹ ಪೇಸ್ಟ್ನ ರೆಡಿ ಮಾಡ್ಕೊಂತೀವಿ ನೋಡ್ರಿ. ಮತ್ತೀಗ ನಾವು ಆಗಲೇ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ವಲ್ರಿ, ಅದ ಕಡಾಯಿಕ ನಾವು ಸ್ವಲ್ಪ ಇಲ್ಲಿ ಮಸಾಲೆ ಎಲ್ಲನೂ ಹಾಕೊಳತ್ತೀವಿ ನೋಡ್ರಿ. ಈಗ ಎಣ್ಣೆ ಬಿಸಿ ಆಯ್ತು ಅಂತಂದ್ರೆ ಒಂದು ಮೂರಿಂದ ನಾಲ್ಕು ಕಾಳು ಮೆಣಸು, ಒಂದು ಎರಡು ಇಂಚ್ ಆಗುವಷ್ಟು ಚಕ್ಕೆ, ಒಂದು ಏಲಕ್ಕಿ, ಒಂದು ಮೂರು ಲವಂಗ, ಅದ್ರ ಜೊತೆನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಶಾಜೀರಿಗೆ ಹಾಕೊಂಡೀವಿ ನೋಡ್ರಿ. ಈಗ ಇದನ್ನೆಲ್ಲಾನು ಎಣ್ಣೆಗೆ ಹಾಕೊಂಡು ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಮತ್ತು ಈಗ ಇದಕ್ಕೆ ನಾವು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಎರಡು ಟೊಮೆಟೊನ ಹಾಕೊಳತ್ತೀವಿ ನೋಡ್ರಿ. ಮತ್ತು ಈ ಟೊಮ್ಯಾಟೊ ಏನು ಹುಳಿ ಇಲ್ರಿ, ಹುಳಿ ಇರ್ಲಾರ್ದಂಥ ಟೊಮೆಟೊನ ಬಳಸ್ಬೇಕ್ರಿ. ಇಲ್ಲ ನಿಮ್ಗೆ ಹುಳಿ ಇಷ್ಟ ಅನ್ನೋದಾದ್ರೆ ಹುಳಿ ಇರುವಂತಹ ಟೊಮ್ಯಾಟೊನ ಬಳಸ್ಕೋರಿ. ಈಗ ಈ ಟೊಮ್ಯಾಟೊ ಎಲ್ಲನೂ ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ, ಮತ್ತು ಮೆತ್ತಗಾಗ್ಬೇಕ್ರಿ. ಈಗ ಈ ಟೊಮ್ಯಾಟೊಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಎಗ್ ಕರಿ ಮಸಾಲನೂ ಹಾಕೊಂಡಿವಿ ನೋಡ್ರಿ. ಈಗ ಈ ಎಲ್ಲ ಮಸಾಲ ಹಾಕೊಂಡ್ಮೇಲೆ ಒಂದು ಸಲ ಒಂದು ಎರಡು ಸೆಕೆಂಡ್ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಆಗಲೇ ಥಿಕ್ಕಾಗಿ ರೆಡಿ ಮಾಡ್ಕೊಂಡಿದ್ವಲ್ರಿ ಪೇಸ್ಟ್, ಅದನ್ನು ಹಾಕೊಂಡಿವ್ರಿ. ನೋಡಿದ್ರಲ್ರಿ, ಗೋಡಂಬಿ ಮತ್ತು ಹಸಿ ಕೊಬ್ಬರಿ ಏನೂ ಬಳಸಲಾರ್ದ ಹಿಂಗೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೋಬಹುದ್ರಿ. ಈಗ ಈ ಪೇಸ್ಟ್ ಜೊತೆಗಿನ ಸ್ವಲ್ಪ ಒಂದು ಎರಡು ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಮತ್ತು ಇದ್ರ ಜೊತೆಗಿನ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿನೂ ಹಾಕೊಂಡಿವಿ ನೋಡ್ರಿ. ಅಕಸ್ಮಾತ್ ನೀವು ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಒಂದು ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡ್ರೆ ಸಾಕಾಗತ್ರಿ. ಯಾಕಂದ್ರೆ ನಾವೀಗ ಆಲ್ರೆಡಿ ಇದ್ರೊಳಗೆ ಸ್ಪೈಸಸ್ ಎಲ್ಲ ಹಾಕೊಂಡಿರ್ತೀವಲ್ರಿ, ಹಾಗಾಗಿ ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೊಂಡ್ರೆ ಸಾಕಾಗತ್ರಿ. ಹಿಂಗೆ ಒಂದು ಎರಡು ಸೆಕೆಂಡ್ ಇದನ್ನೆಲ್ಲಾನು ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಒಂದು ಎರಡು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಮತ್ತು ನೀರು ಸೇರಿಸ್ಕೊಳತ್ತೀವಿ ನೋಡ್ರಿ. ಇದಕ್ಕೆ ಜಾಸ್ತಿ ನೀರು ಹಾಕೋಂಥ ಅವಶ್ಯಕತೆ ಇಲ್ರಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಳ್ರಿ. ಹಿಂಗೆ ಸ್ವಲ್ಪ ನೀರು ಹಾಕೊಂಡ್ಮೇಲೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಚಲೋ ತಂಗಿ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಬೇಯಿಸ್ಕೊಳ್ಳೋದ್ರಿಂದ ಈ ಮಸಾಲೆ ಎಲ್ಲನೂ ಚಲೋ ತಂಗಿ ರೆಡಿ ಆಗತ್ತೆ ನೋಡ್ರಿ. ಮತ್ತೀಗ ನೀವು ನೋಡ್ಬೋದ್ರಿ, ಒಂದು ಮೂರಿಂದ ನಾಲ್ಕು ನಿಮಿಷ ಆದ್ಮೇಲೆ ಈ ಮಸಾಲೆ ಎಲ್ಲನೂ ಚಲೋ ತಂಗಿ ಬೇದೈತ್ರಿ. ನೀವ ಇಲ್ಲಿ ನೋಡಾತಿರಲ್ರಿ, ಈ ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗಿ ಕುದ್ದು ಎಣ್ಣೆ ಬಿಟ್ಕೊಂಡೈತಿ ಅಂತ. ಹಿಂಗೆ ಈ ಮಸಾಲೆ ಎಲ್ಲನೂ ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ನಾವು ಮಾಡುವಂತಹ ಗ್ರೇವಿ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ಈ ಮಸಾಲೆ ಎಲ್ಲನೂ ರೆಡಿ ಆದ್ಮೇಲೆ ಈಗ ಆಲ್ರೆಡಿ ಬೇಯಿಸ್ಕೊಂಡಿರುವಂಥ ಆರು ಎಗ್ನ ಹಾಕೊಳತ್ತೀವಿ ನೋಡ್ರಿ. ಎಗ್ ಹಾಕೊಳ್ಳುವಾಗ ಸ್ವಲ್ಪ ಚಾಕುನಿಂದ ಮಾರ್ಕ್ ಮಾಡ್ಕೊಂಡಿವಿ ನೋಡ್ರಿ. ಹಿಂಗೆ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಈ ಎಗ್ ಎಲ್ಲನೂ ಚಲೋ ತಂಗೆ ಮಸಾಲೆ ಹಿಡಿಯುತ್ತೆ ಅಂತ ಅಷ್ಟೇ ರೀ. ಹಿಂಗೆ ಎಗ್ ಹಾಕೊಂಡ್ಮೇಲೆ ಚಲೋ ತಂಗೆ ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು ನೋಡ್ರಿ. ನಿಮಗೆ ಈ ಎಗ್ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅನ್ನೋದನ್ನು ನೋಡಿಕೊಂಡು ನೀರು ಸೇರಿಸ್ಕೋರಿ. ಆಗಲೇ ನಾವು ಉಳ್ಳಾಗಡ್ಡಿ ಮತ್ತು ಮೊಸರು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಅದ ಮಿಕ್ಸರ್ ಜಾರ್ಕ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸ್ಕೊಂಡೀವಿ ನೋಡ್ರಿ. ಮತ್ತು ನಾವಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಈಗ ಹಿಂಗೆ ನೀರು ಹಾಕೊಂಡ್ಮೇಲೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ರೇವಿ ನಿಮಗೆ ಹೆಂಗೆ ಬೇಕು ಅನ್ನೋದನ್ನ ನೋಡಿಕೊಂಡು ನೀರನ್ನ ಹಾಕೋರಿ. ಈಗ ಇದಕ್ಕೆ ಮ್ಯಾಲೊಂದು ಮುಚ್ಚಳ ಮುಚ್ಚಿ ಒಂದು ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನ ಚಲೋ ತಂಗೆ ಬೇಯಿಸ್ಕೊಂಡ್ಮೇಲೆ ಈ ಗ್ರೇವಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಗೋಡಂಬಿ ಮತ್ತು ಕೊಬ್ಬರಿ ಬಳಸಲಾರ್ದ ಇಷ್ಟು ಥಿಕ್ಕಾಗಿ ಮತ್ತು ಕ್ರೀಮಿಯಾಗಿ ಅಷ್ಟ ಟೇಸ್ಟಿಯಾಗಿನೂ ಇರುವಂತಹ ಗ್ರೇವಿ ರೆಡಿ ನೋಡ್ರಿ. ಮತ್ತು ಈ ಗ್ರೇವಿನ ನೀವು ರೊಟ್ಟಿ, ಚಪಾತಿ, ಅನ್ನ, ಪೂರಿ, ದೋಸೆ ಎಲ್ಲದ್ರ ಜೊತೆಗೂ ತಿನ್ಬಹುದು ನೋಡ್ರಿ.
ಈಗ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡ್ರೆ ಬಿಸಿ ಬಿಸಿ ಆಗಿರುವಂತಹ ಎಗ್ ಗ್ರೇವಿ ರೆಡಿ ನೋಡ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಆಗಿತ್ತು ಈ ರೆಸಿಪಿ ಅಂತ. ಹಂಗಿದ್ರೆ ಮತ್ತೆ ತಡ ರೀ, ಮನೆ ಒಳಗೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡ್ರಿ ಮತ್ತು ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಎಗ್ ಗ್ರೇವಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಾವು ನಿಮ್ಗೆ ಯಾವ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.